ರಾಜ್ಯದಲ್ಲಿ ಮಹಾಮಾರಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆ ಮುಖಕ್ಕೆ ಮಾಸ್ಕ್ ಧರಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ರಾಜ್ಯದಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖಕ್ಕೆ ಮಾಸ್ಕ್ ಧರಿಸಿದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕೊಂಡು ಸಿಎಂ ಜನತಾ ದರ್ಶನವನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಸಿಎಂ ಮನೆಯ ಮುಂಭಾಗ ಜನತಾ ದರ್ಶನ ಇತ್ತು. ಈ ಸಂದರ್ಭದಲ್ಲಿ ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿದ್ರು. ಸಿಎಂ ನಿವಾಸದ ಬಳಿ ಸಾಕಷ್ಟು ಜನರು ಜಮಾಯಿಸಿದ್ರು ಜನತಾ ದರ್ಶನದ ವೇಳೆ. ಹಾಗಾಗಿ ಜನರ ಬಳಿ ಖುದ್ದಾಗಿ ತೆರಳಿ ಮನವಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಇನ್ನು ಅಕ್ಕಪಕ್ಕದ ರಾಜ್ಯಗಳಲ್ಲೂ ಕೂಡ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಅನ್ನ ಧರಿಸಿ ಸಿಎಂ ಸಿದ್ದರಾಮಯ್ಯ ಜನತಾ ದರ್ಶನದಲ್ಲಿ ಇವತ್ತು ಭಾಗವಹಿಸಿದ್ರು. ರಾಜ್ಯದಲ್ಲಿ ಕೋವಿಡ್ ಪ್ರಕರಣ ಅಂತ ಹೇಳಿದ್ರೆ ನಾವು 2019ರ ಕೊನೆ ಕೊನೆ ಭಾಗ ಹಾಗೆ 2020ರ ಮೊದಲ ತಿಂಗಳ ಆರಂಭದಲ್ಲಿ ಸೃಷ್ಟಿ ಮಾಡಿದಂತಹ ಅಲ್ಲೋಲ ಕಲ್ಲೋಲಗಳು, ಜನಜೀವನ ಅಸ್ತವ್ಯಸ್ತವಾಗಿತ್ತು. ಕಂಪ್ಲೀಟ್ ಆಗಿ ಕೇವಲ ಭಾರತ ಮಾತ್ರ ಅಲ್ಲ, ಪ್ರತ್ಯೇಕವಾಗಿ ಕೆಲವೊಂದಷ್ಟು ರಾಷ್ಟ್ರಗಳು ಮಾತ್ರ ಅಲ್ಲ, ಇಡೀ ವಿಶ್ವವೇ ನಲುಗಿ ಹೋಗುವಂತ ಪರಿಸ್ಥಿತಿ, ಲಾಕ್ಡೌನ್ನಲ್ಲಿ ಉಳ್ಕೊಳ್ಳುವಂತ ಪರಿಸ್ಥಿತಿಯನ್ನ ತಂದೊಡ್ಡಿದ್ದಂತಹ ಮಹಾಮಾರಿ ಕೋವಿಡ್ ಪ್ರಕರಣ ಮತ್ತೊಮ್ಮೆ ತಳುಕಿ ಹಾಕಿಕೊಳ್ತಾ ಇದೆ. ಮುಖ್ಯವಾಗಿ ಕೆಲವೊಂದಷ್ಟು ರಾಜ್ಯ, ಅದರಲ್ಲೂ ಕೇರಳದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡಿತ್ತು ಈ ಹಿಂದೆ. ಈಗ ಮತ್ತೊಮ್ಮೆ ದೆಹಲಿ, ಕೇರಳದಲ್ಲೂ ಕೂಡ ಕೋವಿಡ್ ಸಂಖ್ಯೆಗಳ ಹೆಚ್ಚಳ ಆಗ್ತಾ ಇದೆ. ಆಂಧ್ರದಲ್ಲೂ ಕೂಡ ಕೊರೋನಾಗೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ ಕೂಡ ರಿಲೀಸ್ ಆಗಿದೆ. ಸದ್ಯಕ್ಕೆ ರಾಜ್ಯದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಮನೆಯ ಮುಂಭಾಗದಲ್ಲಿ ಜನತಾ ದರ್ಶನ ಅಂದ್ರೆ ಕೆಲವೊಂದಷ್ಟು ಮನವಿಗಳನ್ನ, ಅಹವಾಲುಗಳನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಏನೇನು ತೊಂದರೆ ಇದೆ ಅದನ್ನ ಪತ್ರಗಳ ಮೂಲಕ ಬರೆದು ಸಿಎಂ ಸಿದ್ದರಾಮಯ್ಯ ಅವರಿಗೆ ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾಸ್ಕ್ ಅನ್ನ ಧರಿಸಿ ಜನರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ರಾಜ್ಯದಲ್ಲಿ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಜನತಾ ದರ್ಶನ ನಡೀತಾ ಇದೆ ಸಿಎಂ ಸಿದ್ದರಾಮಯ್ಯ ಅವರ ಮನೆ ಹತ್ರ. ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾಸ್ಕ್ ಹಾಕೊಂಡು ಜನರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ. ಹೇಗಿದೆ ಪರಿಸ್ಥಿತಿ, ಏನೇನು ಸಮಸ್ಯೆಗಳನ್ನ ಆಲಿಸ್ತಾ ಇದ್ರು ಸಿಎಂ ಸಿದ್ದರಾಮಯ್ಯ ಅಂತ?
ಏನು ಇಡೀ ಪ್ರಪಂಚವನ್ನೇ ನಲುಗಿಸಿದಂತಹ corona ಮಹಾಮಾರಿ ಇದೀಗ ಮತ್ತೆ ಹೆಚ್ಚಾಗ್ತಾ ಇರ್ತಕ್ಕಂತಹದ್ದು. ದೇಶದ ವಿವಿಧ ರಾಜ್ಯಗಳಲ್ಲಿ ಈಗಾಗಲೇ corona ಪಾಸಿಟಿವ್ ಸಂಖ್ಯೆಗಳು ಕೂಡ ಸಾಕಷ್ಟು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ರಾಜ್ಯಕ್ಕೂ ಕೂಡ ಈ ಒಂದು corona ಒಂದು ಮಹಾಮಾರಿ ಏನು ಮತ್ತೆ ಒಂದು ಆಗಮಿಸಿರ್ತಕ್ಕಂಥದ್ದು. ಬೆಳಗಾವಿ ಸೇರಿದಂತೆ ವಿವಿಧ ಜಿಲ್ಲೆಗಳಲ್ಲಿ ಈಗಾಗಲೇ corona ಪಾಸಿಟಿವ್ ಸಂಖ್ಯೆಗಳು ಕೂಡ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ರಾಜ್ಯದ ಸಿಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಏನು ನೆನ್ನೆ ತವರಿನಲ್ಲಿ ಬಂದು ವಾಸ್ತವ್ಯವನ್ನು ಹೂಡಿದ್ರು. ಇಂದು ಅವರಿಗೆ ಸಾಕಷ್ಟು ಅಹವಾಲುಗಳನ್ನ ಮತ್ತು ಅವರ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕಾಗಿ ವಿವಿಧ ಜಿಲ್ಲೆಗಳಿಂದ ಸಾಕಷ್ಟು ಜನರು ಆಗಮಿಸಿದ್ರು. ಈ ಒಂದು ವೇಳೆಯಲ್ಲಿ corona ಒಂದು ಹೆಚ್ಚಾಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ವಹಿಸಿ ಮಾಸ್ಕ್ ಅನ್ನ ಹಾಕಿ ಜನರ ನಡುವೆ ಬಂದು ಅವರ ಸಮಸ್ಯೆಗಳನ್ನ ಆಲಿಸಿರ್ತಕ್ಕಂಥದ್ದು. ಸಾಕಷ್ಟು ಸಮಸ್ಯೆಗಳನ್ನ ಏನು ಹೊತ್ತು ಜನರು ಬಂದಿದ್ರು, ಅವರೆಲ್ಲರ ಒಂದು ಅಹವಾಲನ್ನ ಮಾಸ್ಕ್ ಧರಿಸಿಯೇ ಒಂದು ಆನಂತರದಲ್ಲಿ ಅಹವಾಲನ್ನು ಸ್ವೀಕರಿಸಿದ ನಂತರದಲ್ಲಿ ಸ್ಯಾನಿಟೈಸರ್ ಮೂಲಕ ಕೈಯನ್ನು ಕೂಡ ಶುಚಿಗೊಳಿಸಿ ಅನಂತರದಲ್ಲಿ ಕಾರಿಗೆ ಹತ್ತದಂತಹ ದೃಶ್ಯಗಳು ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈ ಅಲ್ಲದೆ ಒಂದು ವೇದಿಕೆ ಕಾರ್ಯಕ್ರಮಗಳಲ್ಲೂ ಕೂಡ ಸಿದ್ದರಾಮಯ್ಯ ಮಾತ್ರವಲ್ಲದೆ ಅವರ ಪುತ್ರ ಆಗಿರ್ತಕ್ಕಂಥ MLC Yathindra ಸಿದ್ದರಾಮಯ್ಯವರು ಕೂಡ ಮಾಸ್ಕ್ ಧರಿಸಿ ಕುಳಿತಿದ್ದಂತಹ ದೃಶ್ಯಗಳು ಕೂಡ ಕಂಡು ಬರ್ತಿರ್ತಕ್ಕಂಥದ್ದು. ಈಗಾಗಲೇ ವಿವಿಧ ರಾಜ್ಯಗಳಲ್ಲಿ ಕೊರೋನಾಗೆ ಏನು ಮಾರ್ಗಸೂಚಿಗಳನ್ನ ಹೊರಡಿಸಿರ್ತಕ್ಕಂಥದ್ದು. ಇಲ್ಲಿನಲ್ಲಿ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕೋವಿಡ್ ಸಂಬಂಧಪಟ್ಟಂತ ಹೊಸ ಮಾರ್ಗಸೂಚಿಗಳನ್ನ ಹೊರಡಿಸುವಂತಹ ನಿರೀಕ್ಷೆಗಳು ಕೂಡ ಇರ್ತಕ್ಕಂಥದ್ದು. Diana.
Okay, thank you Sandeep ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರ ಮನೆಯ ಮುಂದೆ ಅನೇಕ ಜಿಲ್ಲೆಗಳಿಂದ ಅಥವಾ ಅನೇಕ ಭಾಗಗಳಿಂದ ಕೆಲವೊಂದಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಅಹವಾಲನ್ನ ನೀಡೋದಕ್ಕೆ ಅಥವಾ ಮನವಿಯನ್ನ ಸಲ್ಲಿಸೋದಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಜನರು ಬಂದಿರೋದು. ಮುಖ್ಯವಾಗಿ ಕೋವಿಡ್ ಸಮಸ್ಯೆ ಕೂಡ ಎದುರಾಗಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸ್ಯಾನಿಟೈಸರ್ ಮಾಡ್ಕೊಂಡಿರೋದು ಅಥವಾ ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿ ಜನರ ಮಧ್ಯೆ ಓಡಾಡಬೇಕಾಗಿರತ್ತೆ. ಹಾಗಾಗಿ ಕೆಲವೊಂದಷ್ಟು ಗೈಡ್ಲೈನ್ಸ್ ಕೂಡ ಬಿಡುಗಡೆ ಮಾಡಿರೋದ್ರಿಂದ ಎಚ್ಚೆತ್ಕೊಂಡು ಈಗ ಮನವಿಯನ್ನ ಸ್ವೀಕರಿಸ್ತಾ ಇರೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಜನದಟ್ಟಣೆ ಇದೆ, ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಸ್ಕ್ ಅನ್ನ ಧರಿಸಿ ಸಮಸ್ಯೆಯನ್ನ ಆಲಿಸಿದ್ರು. ರಾಜ್ಯದಲ್ಲಿ corona ಆರ್ಭಟ ಹೆಮ್ಮಾರಿ ಜೋರಾಗ್ತಾ ಇರೋದು. corona ಅನ್ನುವಂಥ ಹೆಮ್ಮಾರಿ ಕೋವಿಡ್ ಕೇಸ್ ಏರಿಕೆಯ ಹಿನ್ನೆಲೆ ಆರೋಗ್ಯ ಇಲಾಖೆ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಕೋವಿಡ್ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿರೋದು. ನಿನ್ನೆ ಇಲಾಖೆಯ ಅಧಿಕಾರಿಗಳ ಜೊತೆ ದಿನೇಶ್ ಗುಂಡೂರಾವ್ ಸಭೆಯನ್ನ ಕೂಡ ನಡೆಸಿದ್ದಾರೆ. ಸದ್ಯ ಯಾವುದೇ ಆತಂಕ ಪಡುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿಲ್ಲ ಅನ್ನೋದು ಕೂಡ ಹೇಳಿರೋದು. ಆದ್ರೂ ಕೂಡ ಪರೀಕ್ಷಾ ಹೆಚ್ಚಳಕ್ಕೆ ತಯಾರಿಯನ್ನ ಆರೋಗ್ಯ ಇಲಾಖೆ ನಡೆಸ್ತಾ ಇದೆ. ಸೋಮವಾರದಿಂದ ಕೋವಿಡ್ ಟೆಸ್ಟ್ ಹೆಚ್ಚಳಕ್ಕೆ ತಯಾರಿಯನ್ನ ನಡೆಸಲಾಗ್ತಿದೆ. ಇನ್ನು ರಾಜ್ಯದಲ್ಲಿ ಹೆಮ್ಮಾರಿ corona ಆರ್ಭಟ ಜೋರಾಗ್ತಾ ಇದೆ. ಮುಖ್ಯವಾಗಿ ಸಾಂಕ್ರಾಮಿಕ ರೋಗ COVID-19 ಇದೇನಾಗತ್ತೆ ಅಂತ ಹೇಳಿದ್ರೆ ಅತ್ಯಂತ ಬೇಗ, ಅದರಲ್ಲೂ ಕೂಡ ವೇಗವಾಗಿ ನಿಕಟ ಸಂಪರ್ಕ ಹೊಂದಿದ್ರೆ ಅಥವಾ ಗುಂಪುಗಾರಿಕೆಯಲ್ಲಿ ತೊಡಗಿದ್ರೆ ಅತ್ಯಂತ ವೇಗವಾಗಿ ಹರಡುಬಿಡುತ್ತೆ. ಹೀಗಾಗಿ ನಿನ್ನೆಯೇ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ದಾರೆ. ಸದ್ಯದ ಮಟ್ಟಿಗೆ ಯಾವುದೇ ಪರಿಸ್ಥಿತಿ ಉಲ್ಬಣಗೊಳ್ಳುವಂತಹ ಅಥವಾ ಆತಂಕ ಪಡುವಂತಹ ವಿಚಾರಗಳು ಏನಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಕೆಲವೊಂದಷ್ಟು ಜಾಗೃತಿಯನ್ನ ಕೈಗೊಳ್ಳಬೇಕಾಗತ್ತೆ. ಹಾಗಿದ್ರೂ ಕೂಡ ಪರೀಕ್ಷಾ ಹೆಚ್ಚಳಕ್ಕೆ ಕೆಲವೊಂದಷ್ಟು ಸಿದ್ಧತೆಯನ್ನ ಕೂಡ ನಡೆಸ್ಕೊಳ್ಳಲಾಗ್ತಾ ಇದೆ. ಸೋಮವಾರದಿಂದ ಕೋವಿಡ್ ಟೆಸ್ಟ್ ಹೆಚ್ಚಳ ಮಾಡೋದಕ್ಕೂ ಕೂಡ ಭರಪೂರ ತಯಾರಿ ಕೂಡ ನಡೀತಾ ಇದೆ. ಅಂದ್ರೆ ಕೋವಿಡ್ ಅನ್ನೋದು ಅತ್ಯಂತ ವೇಗವಾಗಿ ಹರಡುವಂತಹ ಮಹಾಮಾರಿ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಟೆಸ್ಟ್ಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಹಿಂದೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಲಸಿಕೆಗಳು ಕೂಡ ಇತ್ತು. ಮುಂದಿನ ದಿನದಲ್ಲಿ ಲಸಿಕೆ ಕೂಡ ಬರುವಂತ ಚಾನ್ಸಸ್ ಇದೆ. ಇನ್ನು SARI ಈ ಲಕ್ಷಣ ಇರುವವರು ಕೂಡಲೇ ಟೆಸ್ಟ್ ಅನ್ನ ಮಾಡಿಸ್ಕೊಳ್ಳಿ.
ಹೀಗಂತ ಮುನ್ನೆಚ್ಚರಿಕಾ ಕ್ರಮ ಪಾಲನೆಗೆ ಆರೋಗ್ಯ ಇಲಾಖೆ ಸೂಚನೆಯನ್ನ ನೀಡಿದೆ. ಮುಖ್ಯವಾಗಿ ಮಕ್ಕಳು, ಗರ್ಭಿಣಿಯರು ಹಾಗೆ ವೃದ್ಧರಿಗೆ ಮಾರ್ಗಸೂಚಿ ಅಂದ್ರೆ ಗೈಡ್ಲೈನ್ಸ್ ಬಿಡುಗಡೆಯಾಗಿರೋದು. ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಎಚ್ಚರದಿಂದ ಇರಿ, ಎಚ್ಚರಿಕೆಯನ್ನು ವಹಿಸಿ, ಕೈಗಳ ಸ್ವಚ್ಛತೆ, ಹ್ಯಾಂಡ್ ಸ್ಯಾನಿಟೈಸರ್ ಇದನ್ನೆಲ್ಲ ಬಳಕೆ ಮಾಡಬೇಕು. ಜನನಿಬಿಡ ಪ್ರದೇಶಕ್ಕೆ ತೆರಳುವಾಗ ಮಾಸ್ಕ್ ಧರಿಸೋದಕ್ಕೆ ಸಲಹೆಯನ್ನ ಕೂಡ ನೀಡಲಾಗಿದೆ. ಮಾರ್ಗಸೂಚಿ ಬಿಡುಗಡೆ ಮಾಡಿರುವ ಆರೋಗ್ಯ ಇಲಾಖೆ. ಇನ್ನು ಕೆಲವೊಂದಷ್ಟು ರೋಗ ಲಕ್ಷಣಗಳೇನು ಕಾಣಿಸ್ಕೊಳ್ತವೆ, ಈ ಲಕ್ಷಣಗಳು ಕಂಡು ಬಂದ ತಕ್ಷಣದಲ್ಲಿ ಮುಖ್ಯವಾಗಿ COVID-19 ಅಂತ ಹೇಳಿದ್ರೆ ವಿಪರೀತವಾದಂಥ ಜ್ವರ ಬರೋದು ಅಥವಾ ಕೆಮ್ಮು, ಶೀತ ಈ ರೀತಿಯಾದಂಥ ಲಕ್ಷಣಗಳೇನಾದರೂ ಕಾಣಿಸ್ಕೊಂಡಲ್ಲಿ ಮೊದಲು ಟೆಸ್ಟ್ ಮಾಡಿಸ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯು ಕೂಡ ಮಹತ್ವದ ಗೈಡ್ಲೈನ್ಸ್ ಅನ್ನ ಬಿಡುಗಡೆ ಮಾಡಿದೆ. ಮುಖ್ಯವಾಗಿ ಮಕ್ಕಳಲ್ಲಿ, ಗರ್ಭಿಣಿ ಸ್ತ್ರೀಯರಲ್ಲಿ ಹಾಗೆ ವೃದ್ಧರಲ್ಲಿ ಏನು ಆಂಟಿಬಯೋಟಿಕ್ ಯಾರ ಹತ್ರ ಕಡಿಮೆ ಇರುತ್ತೆ ಅವರಿಗೆ ರೋಗ ಸಾಧ್ಯತೆ ಹೆಚ್ಚಾಗಿ ಹರಡುವಂಥ ಸಾಧ್ಯತೆ ಕಂಡುಬರೋದ್ರಿಂದ, ಅದ್ರ ಜೊತೆಗೆ ಜನನಿಬಿಡ ಹೆಚ್ಚಿನ ಪ್ರದೇಶದಲ್ಲಿ ಗುಂಪುಗಾರಿಕೆ ಅಥವಾ ಜನಘರ್ಷಣೆಗಳು ಎಲ್ಲಿರ್ತವೆ, ಜನರು ಎಲ್ಲಿ ಜಾಸ್ತಿ ಓಡಾಡ್ತಾ ಇರ್ತಾರೆ, ಇಂಥ ಸಂದರ್ಭದಲ್ಲಿ ನಿಕಟ ಸಂಪರ್ಕವನ್ನ ಬೆಳೆಸಬಾರ್ದು. ಆಗಾಗ ಕೈಗಳನ್ನ, ಮುಖವನ್ನ, ಮೂಗನ್ನ ತೊಳ್ಕೊಳ್ತಾ ಇರಬೇಕು. ಕೆಲವೊಂದಷ್ಟು ಗೈಡ್ಲೈನ್ಸ್ ಇದು. ಇನ್ನು ಮುನ್ನೆಚ್ಚರಿಕಾ ಕ್ರಮ ಪಾಲನೆಗೆ ಆರೋಗ್ಯ ಸೂಚನೆ ಕೊಟ್ಟಿರೋದು ಇಲಾಖಾ ವತಿಯಿಂದ. ಇನ್ನು ರಾಜ್ಯದಲ್ಲಿ ಕೊರೋನಾ ಹೆಮ್ಮಾರಿ ಆರ್ಭಟ ಜೋರಾಗ್ತಿದೆ. ನಿನ್ನೆ ಒಂದೇ ದಿನ ಬರೋಬ್ಬರಿ 19 ಕೊರೋನಾ ಕೇಸ್ ಪತ್ತೆಯಾಗಿರೋದು. ಇಲ್ಲಿವರೆಗೂ 35ಕ್ಕೂ ಹೆಚ್ಚು ಕೇಸ್ಗಳು ಸಕ್ರಿಯ ಆಗಿರೋದು ದೃಢಪಟ್ಟಿದೆ. ಬೆಂಗಳೂರು ನಗರದಲ್ಲಿ 32 ಕೇಸ್ಗಳು ಸಕ್ರಿಯ ಆಗಿರೋದು. ಸದ್ಯ ಯಾವುದೇ ಸಾವಿನ ಕೇಸ್ ಇಲ್ಲಿವರೆಗೂ ವರದಿ ಆಗಿಲ್ಲ. ರಾಜ್ಯದಲ್ಲಿ ಮಹಾಮಾರಿ ಕೊರೋನಾ ಆರ್ಭಟ ಜೋರಾಗಿ ನಡೀತಾ ಇದೆ. ಅಂದ್ರೆ ಇದು ಅತ್ಯಂತ ವೇಗವಾಗಿ ಹರಡೋದ್ರಿಂದ ಆದಷ್ಟು ಬೇಗ ಉಲ್ಬಣಗೊಳ್ತಾ ಇರೋದು. ಇನ್ನು ನಿನ್ನೆ ಒಂದೇ ದಿನದ ವರದಿ ಏನಿದೆ ಇದರಲ್ಲಿ 19 ಕೊರೋನಾ ಕೇಸ್ ಪತ್ತೆಯಾಗಿರೋದು. ನಾವು ಕಳೆದ 4-5 ವರ್ಷಗಳ ಹಿಂದೆ ಅಂದರೆ 2020ರ ಹೊತ್ತಿಗೆ ಕೊರೋನಾ ಸೃಷ್ಟಿ ಮಾಡಿದಂತಹ ಅಲ್ಲೋಲ ಕಲ್ಲೋಲಗಳನ್ನು ಒಂದು ಸರಿ ಅಂದ್ರೆ ಯೋಚನೆ ಮಾಡೋದಾದ್ರೆ ಅದರ ಗಂಭೀರತೆ ಹೇಗಿತ್ತು ಅಂತ ಕಂಪ್ಲೀಟ್ ಆಗಿ ಇಡೀ ಜನಜೀವನ ಅಸ್ತವ್ಯಸ್ತವಾಗಿದ್ದಿದ್ದು, ಚಿತ್ರಣವೇ ಬದಲಾಗಿ ಹೋಗಿತ್ತು. ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವ್ಯಾಪಿ ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿತ್ತು. ಹೇಳ್ಬೇಕು ಅಂತ ಹೇಳಿದ್ರೆ ಕೇವಲ ಜನಜೀವನ ಮಾತ್ರ ಅಲ್ಲ, ಶೈಕ್ಷಣಿಕ ಏನು ಶಾಲಾ ಶೈಕ್ಷಣಿಕವಾಗಿ ಕೂಡ ಬದಲಾವಣೆಯನ್ನ ಹೊಂದಿತ್ತು. ವರ್ಕ್ ಫ್ರಮ್ ಹೋಮ್ ಆಗಿರಬಹುದು ಅಥವಾ ಮನೆಯಲ್ಲೇ ಕುಳಿತುಕೊಂಡು ಶಾಲಾ ಕಾಲೇಜುಗಳಿಗೂ ಕೂಡ ಪಾಠವನ್ನ ಮಾಡ್ತಾ ಇದ್ದಿದ್ದು ಎಲ್ಲವೂ ಕೂಡ ಬದಲಾವಣೆಯನ್ನ ತಂದುಕೊಂಡಿತ್ತು. ಅದಾದ ಮೇಲೆ ಎಲ್ಲದಕ್ಕೂ ಬ್ರೇಕ್ ಬಿದ್ದಿತ್ತು ಅಂತ ಕೂಡ ಅನ್ಕೊಳ್ಳಲಾಗ್ತಾ ಇತ್ತು. ಯಾಕಂದ್ರೆ ಅದಕ್ಕೆ ಎರಡು ಲಸಿಕೆಯನ್ನ ಕೂಡ ಕಂಡುಹಿಡಿದಿದ್ರು, ಕೋವಿಶೀಲ್ಡ್ ಹಾಗೆ ಕೋವ್ಯಾಕ್ಸಿನ್ ಅಂತ. ಅದಾದ ಮೇಲೆ ಮತ್ತೆ ಉಲ್ಬಣ ಆಗ್ತಾ ಇರೋದು. ಇನ್ನು ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಕೊರೋನಾ ಕಾಟ ಹೆಚ್ಚಾಗಿದೆ. ಓರ್ವ ಗರ್ಭಿಣಿಗೆ ಕೊರೋನಾ ಸೋಂಕು ದೃಢವಾಗಿದೆ. ನ್ಯೂಮೋನಿಯಾ ಕಾಯಿಲೆಯಿಂದ ಗರ್ಭಿಣಿ ಸ್ತ್ರೀ ಬಳಲ್ತಾ ಇದ್ರು, ಅವರಿಗೆ ಕೊರೋನಾ ದೃಢಪಟ್ಟಿರೋದು.
ಚಿಕಿತ್ಸೆ ಪಡೆಯೋದಕ್ಕೆ ಆಸ್ಪತ್ರೆಗೆ ಅಂತ ದಾಖಲಾಗಿದ್ರು ಗರ್ಭಿಣಿ ಸ್ತ್ರೀ. ಈ ವೇಳೆ ಟೆಸ್ಟ್ ಮಾಡಿದಾಗ ಕೊರೋನಾ ಸೋಂಕು ಕೂಡ ದೃಢವಾಗಿದೆ. ಇನ್ನು ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಕೊರೋನಾ ಉಲ್ಬಣವಾಗ್ತಾ ಇರೋದು. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀ ಅಥವಾ ವಯಸ್ಕರಿಗೆ ಅತ್ಯಂತ ವೇಗವಾಗಿ ಹರಡುವಂಥ ಈ ಕಾಯಿಲೆ ಈಗ ಗರ್ಭಿಣಿ ಸ್ತ್ರೀಗೆ ಸೋಂಕು ಉಂಟಾಗಿರೋದು ದೃಢವಾಗಿದೆ. ಅಂದರೆ ಇವರು ನ್ಯೂಮೋನಿಯಾ ಕಾಯಿಲೆ, ಅಂದರೆ ರಕ್ತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹಾಗಾಗಿ ಒಮ್ಮೆ ಚೆಕ್ ಮಾಡಿಸ್ಕೊಂಡು ಬರೋಣ ಅಂತ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಕೊರೋನಾ ಟೆಸ್ಟ್ ಕೂಡ ಮಾಡಿದ್ದಾರೆ. ಆಗ ಗೊತ್ತಾಗಿದೆ ಇವರಿಗೆ ಕೊರೋನಾ ಸೋಂಕು ಕೂಡ ದೃಢವಾಗಿದೆ ಅಂತ. ಅಂದ್ರೆ ಈಗಾಗಲೇ ಏನಾದರೂ ಕೆಲವೊಂದಷ್ಟು ಗುಣಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ, ನಮಗೆ ಶೀತ, ನೆಗಡಿ ಅಥವಾ ಜ್ವರ ಕೂಡ ಕಾಣಿಸ್ಕೊಳ್ತಾ ಇದೆ ಅಂತ ಏನಾದರೂ ಅಂದುಕೊಂಡಿದ್ದಲ್ಲಿ ಈಗಲೇ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಇಲ್ಲ ಅಂತ ಹೇಳಿದ್ರೆ ಲಾಕ್ಡೌನ್ ಮಾಡ್ತಾರೆ ಅಥವಾ ಕೆಲವೊಂದಷ್ಟು ಏನು ಪರೀಕ್ಷೆಗಳಿಗೂ ಒಳಪಡಿಸ್ತಾರೆ. ಸೀಲ್ ಡೌನ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೀಲ್ ಡೌನ್ ಮಾಡ್ತು ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಮುಖ್ಯವಾಗಿ ನಿಮ್ಮ ಸುತ್ತಮುತ್ತಲಿರೋರ್ಗೂ ಕೂಡ ಈ ರೋಗ ಅತ್ಯಂತ ವೇಗವಾಗಿ ಹರಡೋದ್ರಿಂದ ಏನಾದರೂ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ ಅತ್ಯಂತ ವೇಗವಾಗಿ ಹೋಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ಳೋದು ಉತ್ತಮ. ನಾಳೆಯಿಂದ ರಾಜ್ಯಾದ್ಯಂತ ಕೋವಿಡ್ ಟೆಸ್ಟ್ ಆರಂಭವಾಗ್ತಿದೆ. ಕೋವಿಡ್ ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ಟೆಸ್ಟ್ಗಳ ಸಾಧ್ಯತೆ ಕೂಡ ನಾಳೆಯಿಂದ ಆರಂಭವಾಗತ್ತೆ. ಮತ್ತೆ ಟೆಸ್ಟಿಂಗ್ ಲ್ಯಾಬ್ ಅನ್ನ ಓಪನ್ ಮಾಡೋದಕ್ಕೆ ನಿರ್ಧಾರವನ್ನ ಕೂಡ ಕೈಗೊಳ್ಳಲಾಗಿದೆ. 8 RT-PCR testing lab ಅನ್ನ ಓಪನ್ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಮೆಡಿಕಲ್ ಕಾಲೇಜು, ಜಿಲ್ಲಾಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ರಾಜ್ಯದಲ್ಲಿ ಇಲ್ಲಿವರೆಗೂ 35ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಟೆಸ್ಟ್ ಆರಂಭ ಆಗಿರೋದು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರ ಟೆಸ್ಟಿಂಗ್ ಸಾಧ್ಯತೆ ಇರೋದು. ಇನ್ನು ನಾಳೆಯಿಂದ ರಾಜ್ಯಾದ್ಯಂತ ಕೋವಿಡ್ ಟೆಸ್ಟ್ ಆರಂಭವಾಗುತ್ತೆ. ಯಾರಾದರೂ ಈಗಾಗಲೇ ರೋಗ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದ್ರೆ ಅಥವಾ ಏನಾದರೂ ಸಂಶಯಗಳು ಇದ್ರೆ ನಾಳೆಯಿಂದ ಟೆಸ್ಟ್ ಮಾಡಿಸ್ಕೊಳ್ಬಹುದು. ಮುಖ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಮೆಡಿಕಲ್ ಕಾಲೇಜುಗಳಲ್ಲಿ ಚೆಕ್ ಮಾಡಲಾಗುತ್ತೆ ಅಥವಾ ಟೆಸ್ಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ಕೋವಿಡ್ಗೆ ಸಂಬಂಧಪಟ್ಟಂತೆ ಟೆಸ್ಟಿಂಗ್ ಲ್ಯಾಬ್ ಅನ್ನು ಓಪನ್ ಮಾಡೋದಕ್ಕೆ ನಿರ್ಧಾರ ಮಾಡ್ಕೊಂಡಿರೋದು. ಈ ಹಿಂದೆ ಮುಚ್ಚಲಾಗಿತ್ತು ಟೆಸ್ಟಿಂಗ್ ಲ್ಯಾಬ್ ಅನ್ನ, ಯಾಕಂದ್ರೆ ಪ್ರಕರಣಗಳು ಕಂಡು ಬರ್ತಾ ಇರಲಿಲ್ಲ. ಮುಖ್ಯವಾಗಿ ಈಗ ಮಳೆಗಾಲ, ಹಾಗಾಗಿ ಮಳೆಗೆ ಸಂಬಂಧಪಟ್ಟಂತೆ ಶೀತ ಆಗೋದು, ನೆಗಡಿ ಆಗೋದು, ಕೆಮ್ಮು ಈ ಥರ ಲಕ್ಷಣಗಳು ಕಂಡು ಬರ್ತವೆ. ಹಾಗಾಗಿ ಕೋವಿಡ್ಗೂ ಶೀತ ನೆಗಡಿಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸಸ್ ಇರುತ್ತೆ. ನಾಳೆ ಟೆಸ್ಟ್ ಆರಂಭ ಆಗೋದ್ರಿಂದ ನಾಳೆಯಿಂದಲೇ ಕಡ್ಡಾಯವಾಗಿ ನಿಮ್ಗೇನಾದರೂ ಸಂಶಯ ಇದ್ದರೆ ಅಥವಾ ಕೋವಿಡ್ನ ಸಮಸ್ಯೆಯಿಂದ ಬಳಲೋದು ಬೇಡ, ಅಕ್ಕಪಕ್ಕದವ್ರಿಗೂ ಕುಟುಂಬಸ್ಥರಿಗೂ ಹರಡಬಾರ್ದು ಅನ್ನುವಂತಹ ಏನಾದರೂ ನಿರ್ಧಾರಗಳಿದ್ರೆ ನಾಳೆಯಿಂದ ಟೆಸ್ಟನ್ನು ಮಾಡಿಸ್ಕೊಳ್ಬಹುದು. ನಾಳೆಯಿಂದ ಟೆಸ್ಟಿಂಗ್ ಲ್ಯಾಬ್ ಕೂಡ ಓಪನ್ ಆಗುತ್ತೆ. ಜಿಲ್ಲಾಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಮೆಡಿಕಲ್ ಲ್ಯಾಬ್ಗಳಲ್ಲೂ ಕೂಡ ಅಥವಾ ಮೆಡಿಕಲ್ ಕಾಲೇಜುಗಳಲ್ಲೂ ಕೂಡ ಟೆಸ್ಟ್ ಮಾಡ್ತಾರೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ ಕೊರೋನಾಗೆ 3 ಬಲಿಯಾಗಿದ್ದಾರೆ. ನಿನ್ನೆ ಒಂದೇ ದಿನ 45 ಕೊರೋನಾ ಕೇಸ್ಗಳು ಪತ್ತೆಯಾಗಿದೆ ಮಹಾರಾಷ್ಟ್ರದಲ್ಲಿ. ಮುಂಬೈನಲ್ಲಿ 35 ಕೇಸ್, ಪುಣೆಯಲ್ಲಿ 4 ಕೇಸ್ಗಳು ಪತ್ತೆಯಾಗಿರುವುದು.
ಜನವರಿಯಿಂದ ಇಲ್ಲಿವರೆಗೂ 6,891 ಮಂದಿಗೆ ಕೋವಿಡ್ ಟೆಸ್ಟ್ ಮಾಡಲಾಗಿದೆ. 6,891ರ ಪೈಕಿ 210 ಜನರಿಗೆ ಕೊರೋನಾ ಸೋಂಕು ದೃಢವಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಕೊರೋನಾ ಮಹಾಮಾರಿಗೆ 3 ಬಲಿಯಾಗಿರೋದು. ನಿನ್ನೆ ಒಂದೇ ದಿನ, ಅಂದರೆ ಪ್ರತಿದಿನವೂ ಕೂಡ ಕೋವಿಡ್ ಟೆಸ್ಟ್ಗೆ ಸಂಬಂಧಪಟ್ಟಂತೆ ರಿಪೋರ್ಟ್ಗಳನ್ನ ತಯಾರಿಸ್ತಾರೆ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ನಿನ್ನೆ ಒಂದೇ ದಿನಕ್ಕೆ 45 ಕೊರೋನಾ ಕೇಸ್ಗಳು ಪತ್ತೆಯಾಗಿದೆ. ಇನ್ನು ಮುಂಬೈನಲ್ಲೂ ಕೂಡ 35 ಕೇಸ್, ಪುಣೆಯಲ್ಲಿ 4 ಕೇಸ್ಗಳು ಪತ್ತೆಯಾಗಿರೋದು. ಅಂದ್ರೆ ಒಟ್ಟಾರೆ ಡಾಕ್ಯುಮೆಂಟ್ ಏನು ಜನವರಿಯಿಂದ ಇಲ್ಲಿವರೆಗೂ ಅಂದ್ರೆ 6,891 ಜನಕ್ಕೆ ಕೊರೋನಾ ದೃಢವಾಗಿರೋದು, ಅದರಲ್ಲಿ ಟೆಸ್ಟ್ ಮಾಡಿರೋದು, ಅದರಲ್ಲಿ 210 ಜನಕ್ಕೆ ಕೊರೋನಾ ಇರೋದು ಕೂಡ ಪತ್ತೆಯಾಗಿರೋದು. ಈಗಾಗಲೇ ನಮ್ಮ ರಾಜ್ಯವೂ ಸೇರಿದಂತೆ ದೇಶದ ಹಲವು ಭಾಗಗಳಲ್ಲಿ ಕೊರೋನಾ ಟೆಸ್ಟ್ಗಳು ದೃಢವಾಗ್ತಾ ಇದೆ. ಮುಖ್ಯವಾಗಿ ಅದು ಬೇಗ ಅತ್ಯಂತ ವೇಗವಾಗಿ ಹರಡೋದ್ರಿಂದ ಈ ರೀತಿಯಾದಂತಹ ಬೆಳವಣಿಗೆಗಳಾಗ್ತಾ ಇರೋದು. ಸದ್ಯ ರಾಜ್ಯದಲ್ಲಿ ಯಾವುದೇ ಸಾವುಗಳು ಆಗದೆ ಇರೋದು ಕೂಡ ದೃಢವಾಗಿದೆ. ಇನ್ನು ರಾಷ್ಟ್ರ ರಾಜಧಾನಿಯಲ್ಲಿ corona ಆರ್ಭಟಿಸ್ತಾ ಇದೆ. ದೆಹಲಿಯಲ್ಲಿ corona ಅಲರ್ಟ್ ಘೋಷಣೆಯಾಗಿದೆ. ಇನ್ನು ಕೇರಳದಲ್ಲೂ ಕೂಡ ಕೋವಿಡ್ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರಿಂದ ಜನರು ಕೂಡ ಕಂಗಾಲಾಗ್ತಾ ಇದ್ದಾರೆ. ಮತ್ತೆ ಇಂದಿನ ಪರಿಸ್ಥಿತಿಗೆ ಹೋಗಬೇಕಾಗತ್ತಾ ಅಂತ ನಾಗರಿಕರು ಮಾಸ್ಕ್ ಧರಿಸಿ ಓಡಾಡಬೇಕು ಅನ್ನುವಂತಹ ಗೈಡ್ಲೈನ್ಸ್ ಕೂಡ ಬಿಡುಗಡೆಯಾಗಿದೆ. ಮಾಸ್ಕ್ ಧರಿಸುವಂತೆ ಕೇರಳ ಸರ್ಕಾರ ಸೂಚನೆಯನ್ನ ಕೂಡ ನೀಡಿದೆ. ಆಂಧ್ರದಲ್ಲೂ ಕೂಡ ಕೊರೋನಾ ಗೈಡ್ಲೈನ್ಸ್ ರಿಲೀಸ್ ಆಗಿದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಕೂಡ ಕೊರೋನಾ ಆರ್ಭಟಿಸ್ತಾ ಇದೆ. ದೆಹಲಿಯಲ್ಲಿ ಕೊರೋನಾ ಅಲರ್ಟ್ ಘೋಷಣೆಯಾಗಿದೆ. ಅಂದ್ರೆ ಮುಖ್ಯವಾಗಿ ಹ್ಯಾಂಡ್ ಸ್ಯಾನಿಟೈಸರ್ ಯೂಸ್ ಮಾಡಬೇಕಾಗತ್ತೆ, ಅಥವಾ ಕೈಯನ್ನ ಅಥವಾ ನೀವು ಸೀನುವಾಗ ಕರ್ಚೀಫನ್ನ ಯೂಸ್ ಮಾಡಬೇಕಾಗತ್ತೆ, ಬಾಯನ್ನ ಮೂಗನ್ನ ಸ್ವಚ್ಛ ಮಾಡ್ಕೊಳ್ತಾ ಇರಬೇಕಾಗತ್ತೆ, ಮಾಸ್ಕನ್ನು ಧರಿಸಬೇಕಾಗತ್ತೆ, ಜನರಿಂದ ಅಂತರವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಈ ರೀತಿಯಾದಂಥ ಕೆಲವೊಂದಷ್ಟು ಮಹತ್ವದ ಗೈಡ್ಲೈನ್ಸ್ ಅನ್ನ ಈಗಾಗಲೇ ಕೆಲವೊಂದಷ್ಟು ಸರ್ಕಾರಗಳು ಅಂದ್ರೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿರೋದು, ಮುಖ್ಯವಾಗಿ ಕೇರಳ ಸೇರಿದಂತೆ ಆಂಧ್ರದಲ್ಲೂ ಕೂಡ. ಮತ್ತೆ ವಾಯು ರೂಪದಲ್ಲಿ corona ಅಪ್ಪಳಿಸ್ತಾ ಇದೆ. ಬೆಳಗಾವಿಯಲ್ಲಿ ಕೋಡಿ ಮಠದ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿರೋದು. ಬೇರೆ ಬೇರೆ ರೂಪದಲ್ಲಿ 5 ವರ್ಷ ಮಹಾಮಾರಿ ಇರತ್ತೆ ಅನ್ನುವಂಥ ಸ್ಫೋಟಕ ಭವಿಷ್ಯ ಇದು. ಜನರು ಮಹಾಮಾರಿ ಕೋವಿಡ್ನಿಂದ ಹುಷಾರಾಗಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಉಸಿರಾಟದ ತೊಂದರೆಯಾಗಿ ಸಾವು ಬರುವ ಸಾಧ್ಯತೆ ಇದೆ ಅಂತ ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಹೀಗಂತ ಕೋಡಿಮಠದ ಶ್ರೀ ಸ್ಫೋಟಕ ಭವಿಷ್ಯವನ್ನ ನುಡಿದಿರೋದು. ಮುಖ್ಯವಾಗಿ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನ ನುಡಿತಾ ಇರ್ತಾರೆ. ಈ ಹಿಂದೆ ಕೂಡ ಅಗ್ನಿಗೆ ಸಂಬಂಧಪಟ್ಟಂತೆ ಅಥವಾ ಜಲ ಸ್ಫೋಟಕವಾಗತ್ತೆ ಈಗಂತ ಕೂಡ ಭವಿಷ್ಯವನ್ನ ನುಡಿದಿದ್ರು. ಈಗ ಮತ್ತೊಮ್ಮೆ ವಾಯುವಿನ ಮೂಲಕ ಸ್ಫೋಟವಾಗತ್ತೆ ಅಂತ ಹೇಳಿರೋದು. ಏನ್ ಮಾತನಾಡಿದ್ದಾರೆ ಒಂದ್ಸರಿ ನೋಡ್ಕೊಂಡ್ ಬರೋಣ.
Kolinga ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆ. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ. ವಾಯು ರೂಪದಲ್ಲೂ ಅದು ಒಂದು ಕಫ ಈ ಥರ ಬಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತ.
ಇಲ್ಲ, ಲೋಕಕ್ಕೆ ಇದೆ.
ಇನ್ನು 5 ವರ್ಷ. 5 ವರ್ಷ.
ಈ ಕಾಯಿಲೆ 5 ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ. ಅಂದರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ. ಇದರ ಆಯುಷ್ 5 ವರ್ಷ ಇದೆ.
ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈ ಜಲಪ್ರಳಯದಂಥ ಏನಾದರೂ ಲಕ್ಷಣಗಳಿದೆ ಅಂತ?
ಈ 4 ಮೊನ್ನೆ ಹೇಳಿದ್ದಲ್ಲ, ವಾಯು ಜಾಸ್ತಿ ಇದೆ, ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ, ಭೂಕಂಪಗಳು ಬಹಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು. ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು.
ಅರಸನ ಮನೆಗೆ ಕಾರ್ಮೋಡ.
ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು. ಕೊನೆಗೆ ಅದು ಸ್ವಲ್ಪ.